ನಮ್ಮ ಸರದೋಡಿ ಕಲಾವಂತರಾಗಿರ್ತಕ್ಕಂಥವ್ರ ಆ ಮಂದ ಮಾತಾಡಬೇಡ ಅಂತ ಹೇಳ ಗುರುಗಳ.
ಏನ್ ಮಾಡಿ ಹೋದ್ರು? ಹಾ ಹಾ ಹೌದು, ವಂಶಾವಳಿ ಬೆಳೆಸಂದಾರ ಅವ್ರ.
ವಿಷಯ ಎಟ್ಟೈತೆ ಅಷ್ಟ ಮಾತಾಡ್ನು. ವಂಶಾವಳಿ ಬೆಳಸಂದಾರು.
ಹಾ ಹಾ ಹೌದ್ರಿ.
ನಾವ್ ಅದ ಕೆಲಸನ ಮಾಡತ್ತೀವಿ ಸರ್. ಫಸ್ಟ್ನೇ ಪಾಯಕ್ ಬನ್ನಿ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಒಟ್ಟ ಏನೇನು ಇಲ್ಲ ಅಂತ ಟೈಮ್ದಾಗ ನಮ್ಮ ಅಪ್ಪ ಅನಾದಿ ಕಲ್ಪೇಶ ಅಂತಕ್ಕಂಥ ಅದಾನ.
ಏನೇನಿದ್ದಾಗ ಅದಾನು
ಅವನಿಂತ್ರ ಈ ಜಗ ಎಲ್ಲ ಹುಟ್ಟೈತಿ.
ಹುಟ್ಟೈತಿ.
ಹದಿನಾಲ್ಕು ಲೋಕ ಹುಟ್ಟ್ಯಾವ, ರಾಜಾದಿ ರಾಜರು ಹುಟ್ಟ್ಯಾರ, ಮನ್ವಂತರ್ಗಳು ಹುಟ್ಟ್ಯಾವ, ಪಶು ಪಶು ಪ್ರಾಣಿ ಪಕ್ಷಿ ಆನೆ ಒಂಟಿ ಕುದುರೆ ಮಾನವರು ಎಲ್ಲ ಇಡೀ ಜಗತ್ತನ ಇವನಿಂತ್ರ ಹುಟ್ಟೈತಿ.
ಪಶುಕ್ಷ ಪ್ರಾಣಿ ಹುಟ್ಟ್ಯಾವ, ದಾನವರು ಹುಟ್ಟ್ಯಾರ. ಹೌದಾ?
ಹೌದಲ್ಲ?
ಹಾ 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 ಹಾ
ಅದಕ್ಕ ಆದಿ ಕಾಲದಾಗ ಅನಾದಿ ಕಲ್ಪೇಶ್ವರದಾನ.
ಅದಾನು.
ಹಿಂಗ ಆದಿ ಕಾಲದಾಗ ನಿಮ್ಮ ಅವ್ವ ಹೆಣ್ಣು ಮಗಳು ಯಾರು ಅದಾಳ ಅಂತಲೇ, ಏ ಆದಿ ಕಾಲದಾಗ ನಮ್ಮ ಅವ್ವ ನಾರಾಯಣ ಶಕ್ತಿ ಅದಾಳ ಅಂತ.
ಹಾ ಹಾ ಏನ್ ಹೇಳ್ಯಾರ ಅವ್ರ? ಓ ಚಲೋ ಮಾಡಿ ಹೇಳ್ ಹೇಳ.
ಹೌದಲ್ಲ?
ಹೌದು.
ಆದಿ ಅಂತ ಹೇಳ್ಕಂತಾರ ಗೊತ್ತೈತೆ ನನ್ನ ರಾಣಿ.
ಫಸ್ಟ್ ಫಸ್ಟ್
ಒಟ್ಟ ಯಾರ್ಯಾರು ಇಲ್ದಾಗ ಮೊಟ್ಟ ಮೊದಲು ಇದ್ದಿದ್ದಕ್ಕೆ ಆದಿ ಅಂದಾರ.
ಮೊದಲಕ್ಕ ಮೊದಲಕ್ಕ.
ಏನ ನೀ ಆದಿ ಒಳಗ ನಾರಾಯಣ ಶಕ್ತಿ ಇಟ್ಟಿ, ನಿಮ್ಮ ಅವ್ವ ನಾರಾಯಣ ಶಕ್ತಿಕ್ಕಿಂತ ಮೊದಲ
ಹೌದು, ಒಂದೇ ನಂಬರ್. ಹಾ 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 ಮೊದಲ ಆಚೆ ಕಡೆ.
ಆಚೆ ಕಡೆ ನಮ್ಮ ಅಪ್ಪ ಅದಾನ ಅನ್ನುವಂಗ ನಂದು ಲೇಖ ರೆಡಿ.
ಹಾ ಹಾ ಇದಕ್ಕ ಒಂದು ಬಿಡಿಕಿತಾವತ್ತೇಳಿ.
ಹೌದಲ್ಲ?
ಹೌದು ಹೌದು ಹೌದಾ?
ಹಿಂಗ ಸಡ್ಡ ಹೊರ ಹಾಡಿಕೆ ಮಾಡುವ. ಹೌದಲ್ಲ?
ಹಾ
ನಾ ಅನಾದಿ ಕಲ್ಪೇಶ್ವರ ಇಟ್ಟನ, ನಿಮ್ಮಪ್ಪ ಅನಾದಿ ಕಲ್ಪೇಶ್ವರಿಗಿಂತ ಮೊದಲ ನಮ್ಮವ್ವ ಅದ ಅನ್ನುವಂಗಿದ್ರ ಕೊಡು.
ಹೌದಾ? ಅಚಿಕ್ಕ ಇರ್ಲಿಕ್ಕರ.
ಹೌದಪ್ಪ, ನನ್ನ ಗಡಿ ಶಾಣೆ ಅಂತನ್ನ.
ಹೌದು ಹೌದು, ಅಲ್ಲಿ ಏನ್ ಶಾಣೆ ಆಗ್ತಿದ್ದೇವು ನಾವು.
ಹೌದಲ್ಲ?
ಹೌದು.
ಮತ್ತ ಅದೇನೋ ಅಂತಾರಲ್ಲ, ಸಾಗ್ಲಾರ್ಕ ಸೌತಿ ಹಾರ ಹಾರ ಅಂತ,
ಒಲ್ಯಾಗ ಹೇಳ್ತಾನ ಹೈನಾನ ಹಾಕ್ಯಾನ ಮಗನ ಅವನದಾಕತ್ತಿದ ಇವ್ರ.
ಐನಾನ್ ಹಣಿಬಾರ.
ಹ್ಮ್ ಹಾ ಹಾ
ಹೌದಲ್ಲ? ಏ ಅವ್ನ್ ಅವ್ನ್ ಕಾಲೇ ಕೂತಿದ್ದ, ಅವ್ನ್ ಕೆಲ್ಸ ಹಚ್ಚುವ ಎಲ್ಲಿ ತಂದಿದನ?
ಹಾ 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 ಇದನ್ನೇ ತಂದೆ ಗತ್ತ ಕುದ್ರಿ ಗತ್ತ.
ಹೌದಲ್ಲ? ಇತ್ತು ಹೇಳ, ಇಲ್ದ್ರ ಮಾಮ ನಿಂದ ನೇಟ್ ಐತಲ್ಲ, ಏನ್ ನಿಮ್ಮ ಊರ್ ಗಂಟು ಹೋಕೈತಿ?
ಹಾ ಹಾ ಕೈಯನ್ ಬೆಳೆ ಹೊಡಿತಾವು ಮತ್ತೆ ಹಿಡಿಸ್ ಕಳಿಸ್ತಿಲ್ಲ ಮತ್ತ.
ಹೌದಲ್ಲ? ಹಾ, ಅದಕ್ಕೆ ಹಿಂಗೈತಿ.
ಹೌದು ಐತಿ.
ಹೌದಲ್ಲ?
ಹೌದು.
ನಾವ್ ಒಂದ್ ಸ್ತೋತ್ರ ಮಾಡಿದ್ವಿ ಪ್ರಶ್ನೆ ಪಾಳದಾಗ ಬಂದ ಗಣೇಶ ಅಂತಕ್ಕಂತ ಈಶ್ವರನಿಂದ್ರ ಹುಟ್ಟ್ಯಾನ ಅಂದ ಕಾಲಕ್ಕ ಇವ್ರ ಏನಂತಾರ ಗೊತ್ತೈತೇನ?
ಏನತ್ತ? ಹ್ಞೂ ಏನಂತಾರು? ಓ ಅಪ್ಪ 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 ಏನ್ ಇಬ್ರು ಅಪ್ಪ ಹೋತಾರ.
ಏ ಇಬ್ರು ಕೂಡಿ ಯಾಕೆ ಮಗನ ಹಡದ್ರ ಅವ್ರ?
ಅವ್ಯಾಕ ತ್ರಾಸ ಮಾಡ್ಕೊಂಡ?
ಒಬ್ಬ ಹಡಿಬೇಕಾಗಿತ್ಲ ಅಂತ.
ಹೌದು.
ಹೌದಲ್ಲ?
ಹಾ ಹಾ
ನೀ ಮೊದಲು ಪುರಾಣಾರ ನೋಡಿಲ್ಲ ಅಂತ.
ಹಾ ಹಾ ಡಬ್ ಬಿಟ್ಟು ಹೋಗ್ಯಾರ.
ಒಬ್ಬನನ ಹಡ್ದಾನ, ಈಶ್ವರನ ಹಡ್ದಾನು, ಗಣೇಶಿಗೆ ಈಶ್ವರನ ತಂದೆ ಅನ್ನುವಂಗ ಪುರಾಣ ಕೊಡ್ತಾನ.
ಹಾ ಹಾ ಹೌದು.
ಹೆಂಗ ಗುಂಡ್ ಹೋಗದಂಗ ನೀ ಹೇಳಿದ ಉತ್ತರ ಹೇಳ್ತಾನ, ಹಂಗ ಮಾಮ ಕೇಳಿದಕ್ ನಿಂತೆ ಹೇಳಕೈತಿ.
ಹಾ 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 ಹಾ
ಈಕ್ಯಾರ ಹೇಳ್ತಾನ ನೂರು ರೂಪಾಯಿ ನೀರು ಉಗುಳಕ್ಕೆ.
ಚುಮ್ಮಾರ ಕೊಡ್ಲ ಒಂದ ಚುಮ್ಮ.
ಸುಮ್ಮ ನನ್ನ ಭಾಷೆ ಇಲ್ಲ ಆಗಲೇ ಅದನ್ನ ಮಾಡವನ.
ಹೌದು ಹೌದು. ಹಾ ಹಾ ಹೌದು.
ಹೌದಲ್ಲ? ಅದಕ್ಕ ಹಿಂಗೈತಿ ಮಾತ.
ಐತಿ.
ಅದಕ್ಕೆ ಹೇಳ್ತಾಳಕ್ಕೆ ಅವ ದೋತ್ರ ಊಟ ಬಂದಾನ ಮಾವಂತ.
ಏನತ್ತ? ಹ್ಞೂ ಹೌದು.
ಹೌದಲ್ಲ? ಮತ್ತ ನಿಂದ ಸೀರೆ ಜಂಪರ ಎಲ್ಲಿ ನನ್ನ ಸೀರೆ?
ಯಾರಿಗೇನು ಮಾರ್ಯ ಯಾಂಬಲ್ಲ.
ಹೌದಲ್ಲ?
ಹ್ಞೂ
ನಾ ಗಂಡ ಆಡಕ್ ಬಂದನ ದೋತ್ರ ಹುಟ್ಟನ, ಮತ್ ನೀ ಹೆಣ್ಣಾಡಕ್ ಬಂದಿ, ನೀ ಸೀರೆ ಉಟ್ಟು ಬರ್ಬೇಕಾಗಿತ್ತು.
ಹಾ, ಸೀರೆ ಅವ್ರ ಕಾಯಿ ಕೈ ಇಸ್ತ್ರಿ ಮಾಡಕ್ ಕೊಟ್ಟಾರ, ಇವನ್ ಹಾಕೊಂಡ್ ಬಂದಾರ.
ಹೌದಲ್ಲ?
ಹಾ ಹೌದು.
ಅದಕ್ಕ ಹಿಂಗೈತಿ ಮಾತ.
ಹಾ ಏ ಹಾಡರಿ.
ಈ ಪಾಯ ಕಾಡಿನ ನಮ್ಮಪ್ಪ ಬ್ರಹ್ಮದೇವರ ಆದಿ ಕಾಲದಾಗ ಪರಮಾತ್ಮನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟ್ಯಾರ.
ಹಾ ಹುಟ್ಟಾರ.
ಬ್ರಹ್ಮ ಬ್ರಹ್ಮಾಂಡ ತಯಾರು ಮಾಡ್ಯಾನ.
ಹೌದಾ?
ಬ್ರಹ್ಮ ಮಾಡಿರ್ತಕ್ಕಂಥ ಬ್ರಹ್ಮಾಂಡ ತತ್ತಿ ಆಕಾರದಾಗಿತ್ತು.
ಹಾ ಹಾ
ಮ್ಯಾಗಿಂದ ಸ್ವರ್ಗ ಮಾಡ್ಯಾನ, ನಡುವಿಂದ ಆಕಾಶ ಮಾಡ್ಯಾನ, ಕೆಳಗ್ ಭೂಮಿ ಬಿಟ್ಟಾನ.
ಹೌದಾ ಪುಟ್ಟ?
ಹೌದಲ್ಲ?
ಹೌದಾ?
ವಿಷ್ಣು ಬ್ರಹ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿ ವಿಷ್ಣು ಪಾಲನೆ ಮಾಡ್ಯಾನ.
ಹಾ ಹಾ
ವಿಷ್ಣು ಮಾ ಪಾಲನೆ ಮಾಡಿರ್ತಕ್ಕಂಥ ಸೃಷ್ಟಿ ರುದ್ರ ಸಂಹಾರ ಮಾಡ್ಯಾನ.
ಹಾ ಸವಾರ್ ಮಾಡ್ಯಾನ.
ಹೆಂಗ ಗಂಡಿನಿಂದ ಗಂಡು ಹುಟ್ಟಿ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ನಾವು ಮಾಡಿವ.
ಹೌದಾ?
ಹೆಂಗ ನನ್ನ ಹಾಡಿಗೆ ನೀ ತೋರಿ ನಿಮ್ಮ ಯಾವಕ್ಕೆ ಆದಿ ಕಾಲದಾಗ ಬ್ರಹ್ಮಾಂಡ ಹುಟ್ಸಾಳು, ಆ ಬ್ರಹ್ಮಾಂಡ ಎಲ್ಲೈತಿ, ಅದಕ್ಕೆ ಎಷ್ಟು ಭಾಗ ಮಾಡಿವು?
ಹಾ ಹೌದ್.
ಹೌದಲ್ಲ?
ಅದ್ ಹೆಂಗೈತಿ?
ಅದು ಹೆಂಗೈತಿ ಬ್ರಹ್ಮಾಂಡ?
ಹೌದಾ?
ಸರಜೋಡಿ ಕಲಾವಂತರ ಶಾನ್ಯಾರದಾರ.
ಏ ದೊಡ್ಡ ಶಾಣೆ.
ನನ್ನ ಜೋಡಿ ಸಡ್ಡು ಹೊಡ ಹಾಡು ರಾಣಿಗಳು ಅಂದ್ರೆ ಇವ್ರ ಮತ್ತ
ಆ ಇವನ್ ಬಿಟ್ರೆ ಎಲ್ಲ ಓಡಿ ಹೋಗ್ಯಾವ.
ಎಲ್ಲ ಹೋಗ್ಯಾವ ನಮ್ ಬರ್ತಕ.
ಇವತ್ತು ಹೊತ್ತು ಎತ್ತ ಅಲ್ಲಿ ಕಿಬ ಹಿಡ್ಕೊಂಡ್ ಹತ್ತವ ಮತ್ತ ಏ ಹತ್ಯಾವ.
ಇವತ್ ಬೆನ್ ಹತ್ಯಾವ ಇವತ್ತ ಎಲ್ಲಿ ಮಠ ಹತ್ತಾಳ ನೋಡುನು.
ಇವ್ ವಾರ ಶಾಣೆ ಆಗ್ಯಾವಲ್ಲ.
ಆದ್ರ ಗಂಡ ದೊಡ್ಡವ ಮಾವ ನೀ ಅಂದ್ರ ಅಟ್ಟ ನಿನ್ನ ಆಟ ಮತ್ತ.
ಏನೆಲ್ಲ ಗದ್ಗ್ಯಾಪನ ಹಿಟ್ಟನ್ ಸಿಗತ್ತೆ ಎಲ್ಲ ಶಾಣೆ ಆಗೈತಿ ನೋಡಿ.
ಏ ಗದಿಗೆ ಪ್ಯಾಕೋ ಗದಿಗೆ ಗದಿಗೆ ಹೋಕೆ.
ಹಾ ಆಯ್ತು. ಅಯ್ಯೋ
ನಿನ್ನ ನಿನ್ನ ಸುಂಬಳ ಬರ್ ಗಂಡ ಅಂದಾರಲ್ಲ ನಿನಗ
ಅರವಾರ ಎಕರೆ ನಾನು ಏನ್ ನನ್ನ ಮೇಲೆ ಬಹಳ ಪ್ರೀತಿ.
ನೆಕ್ಕು ಹಾರ್ತಾರ ಹೇಳ ನೀ ಅದನ್ನ ಸುಂಬಳ ಲಾಸ್ಟಕ್ಕ.
ಎಲ್ಲ ವ್ಯವಸ್ಥೆ ಮಾಡ್ತಾಳ. ಒಣಗಿ ತಗೊಂಡ್ರು ನೋಡ ಇಲ್ಲಿ.
ಹೌದಾ?
ಬರೀ ಮಾವ ಅರ್ಧ ನೈಟಿ ಕೊಡು, ಒಂದ್ ಹೊರಗೆ ಒಂದ್ ಕಾಲ ಒಳಗೆ ಎತ್ತಾರೆ. ಅಯ್ಯೋ ಮಾಮ ಇಲ್ಲಿಗೆ ಬಾರು ರಾಜ, ಇಲ್ಲಿ ಮಕ್ಕರು ಕಾಲ್ ತಿಕ್ತರು ಅಂತಾಳ.
ಹೌದಾ?
ಹೌದು
ಅನ್ನಬೇಕಲ್ಲ ಆಕೆ ಅಲ್ಲ, ಆಕೆ ಅನ್ಲಿಕ್ಕ ಅವ್ರ ಅನ್ನೋದಕ್ಕೈತಿ.
ಹಾ ಹೌದು ಹೌದ್.
ಹೌದಲ್ಲ? ಅದಕ್ಕೆ ಬಾಳ ಮಾತಾಡ್ಬೇಕು ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹಾ
ಯಥಾ ಪ್ರಕಾರ ಇನ್ನ ಐದ್ ನುಡಿ ಚಾಲ ಹಾಡಿ
ಐದ ಐದ ನುಡಿ ಹಾಡಿ ಏ ಕೊಡ್ನು.
ಸರಜೋಡಿ ಕಲಾವಂತರ ಚಾನ್ಸ್ ಕೊಡ್ನು. ಮುಂದ್ ಕಲಾವಂತರು ಏನ್ ಮಾತಾಡ್ತಾರ ಏನ್ ಹಾಡ್ತಾರ ನೋಡ್ನು.
ಹೌದು
ನಮಗೂ ಹಾಡಿ ಹಸು ಆಗೈತಿ, ಊಟ ಮಾಡ್ನು ಹೋಗಿ.
ಹೌದು ಹೌದು. ಇಲ್ಲ ಲಕಪ್ರಿಯ ಲಕಪ್ರಿಯ ಈ ವಾರ ಬಹಳ ಚೂಟಿ ತಂದಿಪ್ಪ.
ನಿಮ್ಮವ್ವನ ಬಿಡೆ ನಮಗಿಲ್ಲ.
ಹಲೋ.